ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ. ಓ ಅಯ್ಯಯ್ಯೋ ದೇವಾ,
ಉಂಡಕ್ಕೆ ತವಸ ಊರ ತೂಪಸ
ಊರ ತೂಪಸ ಲಬ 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 ಯಾರು ಲಬ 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 ಒಬ್ಬ ವೆಂಕಟೇಶ, ಒಬ್ಬ ಕೋಟ ಸತೀಶ. ಹೆಂಗೋ ಮೊನ್ನೆ ತಾನೇ ಪಿ ಯು ಸಿ ಮುಗ್ಸವ್ರೆ, ಊರಾಳು ಮಾಡೋದಕ್ಕೆ ರೀಸರ್ಚ್ ನಡ್ಸವ್ರೆ, ಹೆಂಗೆ ಆಡಿದರು ಕಾಳು. ನಮಸ್ಕಾರ ದೋಸ್ತ, ನಾವು ಇವತ್ತು ಬಂದಿರುವಂಥ ಜಾಗ honnavara ದ ಕರಿಕಾನಮ್ಮ ದೇವಸ್ಥಾನ.
honnavara ತಾಲೂಕಿಂದ ನಿಮಗೆ neelkod ಅನ್ನೋ ಒಂದು ಜಾಗ ಬರುತ್ತೆ, ಅಲ್ಲಿ ಬರುತ್ತೆ ಜಾಗ ಒಂಥರ ಮಹತ್ವದ ಅಂತ ಹೇಳ್ಬೋದು. ಒಂಥರ ಒಳ್ಳೆ ಇತಿಹಾಸನೂ ಇದೆ ಜಾಗದಲ್ಲಿ.
ದಟ್ಟ ಕಾಡಿನ ಮಧ್ಯೆ ಉಂಟು ಈ ದೇವಸ್ಥಾನ. ಇದಕ್ಕೆ ಪುರಾಣ ಮಹತ್ವ ತುಂಬ ಉಂಟು ಈ ದೇವಸ್ಥಾನಕ್ಕೆ, ಶ್ರೇಷ್ಠ ಇತಿಹಾಸನೇ ಉಂಟು ಈ ದೇವಸ್ಥಾನ.
ನಾವು ಫಸ್ಟ್ ಟೈಮ್ ಬಂದಿರೋದು ಆ್ಯಕ್ಚುಲಿ. ನೋಡೋಣ ಒಳಗಡೆ ಶಕ್ತಿ ಯಾವ ಥರ, ಪಾಸಿಟಿವ್ ಎನರ್ಜಿ ಯಾವ ಥರ ಇದೆ ಅಂತ ನೋಡೋಣ ಒಳಗಡೆ.
ಬನ್ನಿ.
ನಮಸ್ಕಾರ ಗೆಳೆಯರೆ. ನೋಡಿ ಗೆಳೆಯರೆ, ಇದೇ ದೇವಸ್ಥಾನದ ಹೆಬ್ಬಾಗಿಲು. ದೇವಸ್ಥಾನದ ಹೆಬ್ಬಾಗಿಲು ಪ್ರವೇಶ ಮಾಡಿದ್ದೇ ತಡ ಬಲಗಡೆಯಲ್ಲಿ ಒಂದು ನಿಮಗೆ ಸಣ್ಣದಾಗಿರುವಂಥ ಕೆರೆ ಕಾಣುತ್ತೆ. ಕೆರೆ ವಿಶೇಷತೆ ಹೇಳಬೇಕು ಅಂದರೆ, ಈ ಯಾವುದೇ ಒಂದು ಬೇಸಿಗೆ ಆಗಲಿ ಎಂಥ ಸಂದರ್ಭದಲ್ಲೂ ಇಲ್ಲಿರುವಂಥ ನೀರು ಬತ್ತಲ್ಲ. ನಮ್ಗನ್ಸ್ಬೋದು ಇಂಥ ದೊಡ್ಡ ಗುಡ್ಡದಲ್ಲಿ, ಇಂಥ ದೊಡ್ಡ ಬೆಟ್ಟದಲ್ಲಿ, ಇಂಥ ಸ್ಥಳದಲ್ಲಿ ನೀರಿದೆ ಅನ್ನೋದು ಆ ಶಕ್ತಿ ಇಲ್ಲಿರುವಂಥ ತಾಯಿ ಪವಾಡ ಎಷ್ಟರ ಮಟ್ಟಿಗಿದೆ ಅಂತ ನಾವೊಂದ್ಸಲ ಯೋಚನೆ ಮಾಡೋಣ. ಅದೇ ರೀತಿ ಈ ಸ್ಥಳಕ್ಕೆ ಆ ತಾಯಿ ಬಂದು ಇಲ್ಲಿ ಸ್ನಾನ ಮಾಡ್ತಾಳೆ ಅನ್ನೋ ಪುರಾವೆ ಇದೆ. ಈ ಬಲಿಷ್ಠವಾದಂಥ ಸ್ಥಳ ಇದು. ಇಲ್ಲಿ ಬಂದಾಗ ಮನಸ್ಸಿಗೆ ಒಂಥರ ನೆಮ್ಮದಿ, ಶಾಂತಿ ಎಲ್ಲದೂ ಸಿಗ್ತಾನೆ ಹೋಗುತ್ತೆ. ಮುಂದೆ ಹೋಗೋಣ ಬನ್ನಿ. ಬನ್ನಿ ಗೆಳೆಯರ, ಮುಂದ್ಗಡೆ ನಿಮಗೆ ಒಂದು ಅದ್ಭುತವಾದಂಥ ದೃಶ್ಯ ಕಾಣಿಸ್ತೀನಿ. ನೋಡಿ ಗೆಳೆಯರ, ಅಷ್ಟು ಅದ್ಭುತವಾಗಿದೆ. ಆ ಇಂಥ ಪ್ರಕೃತಿ ಮಡಿಲಲ್ಲಿ ನಾವಿದ್ದೀವಿ ಅನ್ನೋದೇ ನಮಗೊಂಥರ ಖುಷಿ. ನಾವು ಉತ್ತರ ಕನ್ನಡಿಗರು ನಮಗೆ ಪುಣ್ಯ ಮಾಡಿದ್ದೀವಿ, ಇಂಥ ಜಾಗದಲ್ಲಿ ನಾವಿದ್ದೀವಿ, ಇಂಥ ಪ್ರಕೃತಿ ಮಡಿಲಲ್ಲಿ ನಾವಿದ್ದೀವಿ. ಇಷ್ಟು ಚೆನ್ನಾಗಿರುವಂಥ ಜಾಗ ಕಣ್ಣಿಗೆ ಹುರಿದುಂಬಿಸ್ತಾ ಇದೆ. ನೀವುಗಳೆಲ್ಲ ಬಂದು ಇಂಥ ಪ್ರಕೃತಿ ಸೌಂದರ್ಯನ ಕಣ್ತುಂಬಿಸ್ಕೊಳ್ಳಿ, ಕಣ್ಣಿಗೆ ಹಬ್ಬ ಕೊಡುತ್ತೆ. ಬನ್ನಿ ಈಗ ದೇವಿ ದರ್ಶನ ಮಾಡೋಣ. ಇಲ್ಲಿನ ವಿಶೇಷತೆ ಹೇಳಬೇಕು ಅಂದ್ರೆ, ಈ ಬೆಟ್ಟದ ತುದಿಯಲ್ಲಿ ತಾಯಿ ನಿಲ್ಲಿಸಿದಾಳೆ.
ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ. ಈ ದೇವಸ್ಥಾನ ಪೂರ್ತಿ ಶಿಲೆಯಿಂದ ಆವೃತವಾಗಿದೆ ಅನ್ನೋ ನೋಡ್ಬೋದು ನೀವು, ಯಾವ ಥರ ಶಿಲೆಯಿಂದ ಆವೃತವಾಗಿದೆ ಅಂತ. ಅದೇ ರೀತಿ ಈ ಶಿಲೆಯಲ್ಲಿ ತಾಯಿ ನೆಲೆಸಿದ್ದಾಳೆ ಅನ್ನೋ ಪ್ರತೀತಿ ಇದೆ. ಹೀಗೆ ಹೋಗ್ತಾ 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 ನಾವು ಮಾತಾಡ್ತಾ ಹೋದ್ರೆ ಹೊಸ ಹೊಸ ವಿಷಯಗಳು ಬರ್ತಾನೆ ಹೋಗುತ್ತೆ. ಈ ದೇವಸ್ಥಾನ ಸದ್ಗುರು ಶ್ರೀಧರ ಸ್ವಾಮಿಗಳ ಪುಣ್ಯಹಸ್ತದಿಂದ ಪ್ರತಿಷ್ಠಾಪನೆ ಆಗಿದೆ. ದೇವಸ್ಥಾನದ ಕಟ್ಟಡ ನಿರ್ಮಾಣ ಸಂದರ್ಭದಲ್ಲಿ ಇಲ್ಲಿರುವಂತಹ ಶಿಲೆಯನ್ನು ಅಗೆಯುವಾಗ ಆ ಶಿಲೆಯಿಂದ ರಕ್ತ ಬಂತು ಅನ್ನೋ ರೋಮಾಂಚನಕಾರಿ ಚರಿತ್ರೆನೇ ಇದೆ. ಈ ದೇವಸ್ಥಾನ ಶಕ್ತಿ ತುಂಬಾ ಅಪಾರವಾದಂಥದ್ದು. ಒಂದ್ ಕಡೆ ಪ್ರಕೃತಿ ಸೌಂದರ್ಯ, ಇನ್ನೊಂದ್ ಕಡೆ ದೇವಿ ದರ್ಶನ, ಇವೆಲ್ಲ ನೋಡ್ತಾ ಇದ್ರೆ ನಾವು ಕಳೆದಂಥ ಸಮಯಗಳೇ ನಮಗೆ ಸಾಕಾಗ್ತಾ ಇಲ್ಲ. ಗೆಳೆಯರೆ, ಇಂಥ ಪವಿತ್ರ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡಿ. ಬನ್ನಿ ಗೆಳೆಯರೆ, ಬೆಟ್ಟದ ಕೆಳಗಿರುವಂಥ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡೋಣ.
ಇಲ್ಲಿಂದ ಮೇಲೋದ್ರೆ ಶಂಭುಲಿಂಗ ದೇವಸ್ಥಾನ ಸಿಗ್ತದೆ ನಿಮಗೆ. ಅಲ್ಲಿ ಶಿವಲಿಂಗ ಇದೆ, ಶಿವನ ದೇವಸ್ಥಾನ. ನೋಡುವ ಬನ್ನಿ ಹೇಗಿದೆ ಏನಂತ. ಸಾಧಾರಣ ಒಂದು ಕಿಲೋಮೀಟರ್ ನಡಿಬೇಕಾಗ್ತದೆ ಇಲ್ಲಿಂದ ಅನಿಸ್ತದೆ. ಹಿಂಗೆ ನಡ್ಕೊಳ್ತೇಬೇಕು, ನೋಡುವ ಹೆಂಗೆ ಹೋಗೋದಂತೆ. ಈಗ ನಾವು ಹೋಗ್ತಿರೋದು ಬಬ್ರುಲಿಂಗ ದೇವಸ್ಥಾನ. ಅಂದರೆ ಇಲ್ಲಿ ಮೇಲ್ಗಡೆ ಶಿವನ ದೇವಸ್ಥಾನ ಉಂಟು ಒಂದು, ಅಲ್ಲಿ ಹೋಗುವ ಬನ್ನಿ. ಇಲ್ಲಿಂದ ಒಂದು ಕಿಲೋಮೀಟರ್ ನಡಿಬೇಕಾಗ್ತದಂತೆ, ನೋಡುವ ಹೆಂಗೆ ಹೋಗ್ತದೆ. ಸುಮಾರು ದೂರದೆ ನಡ್ಕೊಳ್ತಾ ಹೋಗ್ತೀವಿ ನೋಡುವ. ಚಲೋ ಉಂಟು ಅಲ್ಲುವ, ಅದು ಉದುಬಾದ ದೇವಸ್ಥಾನ ಅಂತೆ.
ತಾಯಿ ದರ್ಶನ ಅಂತೂ ತಾಯಿ ದರ್ಶನಕ್ಕೆ ಬಂದಾಗ ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಬರೋಣ. ನಮಗೂ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ. ಸ್ಥಳಕ್ಕೆ ಬಂದಾಗ ಇವೆಲ್ಲ ಮಿಸ್ ಮಾಡದೆ ಇರಬಾರ್ದು, ಎಲ್ಲ ಕಡೆ ನೋಡ್ಕೊಂಡೇ ಹೋಗ್ಬೇಕು.
ತಂಪು ವಾತಾವರಣ ಇಲ್ಲಿ, ಬಿಸಿಲಿದ್ರು ಬಿಸಿಲಷ್ಟು ಬೀಳುವುದಿಲ್ಲ. ಗಿಡ ಮರಗಳು, ಪ್ರಕೃತಿ ಮಡಿಲಲ್ಲಿ ತುಂಬ ಆರಾಮಾಗಿ ಬರ್ಬೋದು, ಯಾವುದೇ ತೊಂದರೆ ಆಗೋದಿಲ್ಲ. ನಮ್ಮ uttara kannada ಅಂದರೆ ಧಾರ್ಮಿಕ ಸ್ಥಳಕ್ಕೆ ಪ್ರಸಿದ್ಧ.
ಹ್ಮ್
ನೀವು ಎಲ್ಲ ಕಡೆ ಹೋದ್ರೆ ನಿಮ್ಗೆ ದೇವಸ್ಥಾನ, ಧಾರ್ಮಿಕ ಸ್ಥಳ ಸಿಕ್ಕೇ ಸಿಗ್ತದೆ. ಅದನ್ನ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೇಕು. ನೀವು ಎಕ್ಸ್ಪ್ಲೋರ್ ಮಾಡದೆ ಹೋದಂಗೂ ನಿಮ್ಗೆ ಮತ್ತೂ ಸ್ಥಳ ಸಿಗುತ್ತೆ.
ಈ ಹಿಂದೆ ಹಾಂ ಆದರೆ ಈ ಹಿಂದೆ ಈ ಸ್ಥಳ ಎಲ್ಲ ತುಂಬ ಕಡೆ ಎಕ್ಸ್ಪ್ಲೋರ್ ಆಗಿದೆ. ಬಟ್ಟು
ಅದೇ ಇದು ನೋ ಈ ಕರಿಕಾನಮ್ಮ ಟೆಂಪಲ್ ಎಲ್ಲ ತುಂಬ ಜನ ಕಾಣಿಸಿದ್ದಾರೆ ನಿಮಗೆ. ಆದರೂ ನಾವು ಇದು ನಮ್ಮ ತನದಲ್ಲಿ ನಿಮ್ಗೆ ಕಾಣಿಸೋ ಪ್ರಯತ್ನ ಮಾಡ್ತಿದ್ದೇವೆ ನಾವು ಅಷ್ಟೇ ಅಷ್ಟೇ.
ಹಾಂ ಹೊಸ ಪ್ರಯತ್ನದಲ್ಲಿ ನಾವಿದ್ದೀವಿ.
ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ನೋಡಿ, ಇದು ಮೋಜು ಮಸ್ತಿ ತಾಣವಲ್ಲ, ಬೀಡಿ ಸಿಗರೇಟ್ ಹಾಗೂ ಮದ್ಯಪಾನ ನಿಷೇಧಿಸಲಾಗಿದೆ.
ದಯವಿಟ್ಟು
ದಯವಿಟ್ಟು ನೀವು ದೇವಸ್ಥಾನಕ್ಕೆಲ್ಲ ಬಂದಾಗ ಇದ್ಯಾವುದು ಮಾಡಬಾರ್ದು, ಆಯ್ತಾ?
ಸೂಪರ್ ಸೂಪರ್ ಸೂಪರ್.
ಹಂಗೆ ಮುಂದೆ ಹೋಗ್ತಾ ಇದೀವಿ ನೋಡಿ. ಇಲ್ಲಿ ವಾತಾವರಣನೇ ಒಂಥರ ಚಂದ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಇದು ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಅಂತ ಮಾರೆ.
ಟ್ರೆಂಡ್ ಆಗ್ಬಿಟ್ಟಿದೆ. ನಾವು ನೋಡುವ, ನಾವು ಒಂದ್ ಸ್ವಲ್ಪ ಹಾಡೆ ನೋಡುವ ಅಂತ.
ಎಂತೆಂತ ಟ್ರೆಂಡ್ ಮಾಡ್ತಾರೆ ಮಾರೆ ಇನ್ಸ್ಟಾಗ್ರಾಮ್ದಲ್ಲಿ. ಸಖತ್ ನಡೆದ್ಬಿಟ್ವಿ ಗುರು ಅಂತವ.
ಸುಮಾರು ದೂರ ಆಗುತ್ತೆ ಇಲ್ಲಿ ಆಕ್ಚುಲಿ. ಹೋಗ್ತಾ ಹೋಗ್ತಾ ಸ್ವಲ್ಪ ಸುಸ್ತಾಗ್ತಾನೆ ಹೋಗುತ್ತೆ. ಯಾವುದಕ್ಕೂ ಒಂದು ಬಾಟ್ಲು ನೀರು ತಗೊಂಡು ಇಟ್ಕೊಳ್ಳಿ ಆಯ್ತಾ.
ನಮ್ಗೆಲ್ಲ
ನಮಗೆಲ್ಲ ಸುಸ್ತು ಅನ್ನೋದಿಲ್ಲ, ಆಗಲ್ಲ.
ನಮ್ಗೆಲ್ಲ ಇದು ತಾಗುದಿಲ್ಲ. ನಾವೆಂತೆಂತ ಬೆಟ್ಟ ಹತ್ತದವರೆಲ್ಲ ಇದೆಲ್ಲ ಎಲ್ಲಿ ತಾಗ್ತದೆ?
ಹಾ, ಬಟ್ ಏನಾಗುತ್ತಂದ್ರೆ ಹೊಸದಾಗಿ ಯಾರು ಬಂದಿರ್ತಾರೆ, ಎಷ್ಟು ದೂರ ಅಂತಾನೆ ಜನರಿಗೆ ಗೊತ್ತಿರಲ್ಲ, ಅಂತವ್ರು ಒಂದು ಬಾಟ್ಲ್ ನೀರು ಇಟ್ಕೊ ಬನ್ನಿ.
ನಾವೆಂತೆಂತ ಇದೆಲ್ಲ ನಮ್ಗೆಲ್ಲ ಎಂತ ತಾಗುದಿಲ್ವಾ? ನಾವೆಲ್ಲ ಎಂತೆಂತ ಬೆಟ್ಟ ಹತ್ತಿದವರು ಇದೆಲ್ಲ ನಮ್ಗೆ ತಾಗ್ತದೆ.
ಎಂತ
ಅಯ್ಯಯ್ಯೋ ನೀರು ಕೂಡ ನೀ ಸುಸ್ತಾದ. ಇಲ್ಲಿ ನೋಡಿ, ಬರ್ತಾ ಹಾದಿಲಿ ಒಂದು ಕಟ್ಟೆ ಕಾಣ್ತದೆ. ಇದು ಏನಂತ ನಮ್ಗೆ ಮಾಹಿತಿ ಇಲ್ಲ ಅಷ್ಟು.
ಯಾರು ಮಾಹಿತಿ ಇದ್ರೆ ಕಮೆಂಟ್ ಹಾಕ್ಸಿ ಏನಂತ ಅದು.
ನಿಮ್ಗೆ ಯಾರಿಗಾರು ಏನಾದ್ರು ಗೊತ್ತಿದ್ರೆ ಇದ್ರ ಬಗ್ಗೆ ಕಮೆಂಟ್ನಲ್ಲಿ ತಿಳಿಸ್ಬೋದು ನಮಗೂ.
ಅದ್ರ ಮೇಲುಗಡೆ ಎಲ್ಲ ಕಾಯಿನ್ ಇಟ್ಟಿದ್ದಾರೆ, ಏನಂತ ಗೊತ್ತಿಲ್ಲ.
ನೋಡಿ ಇಲ್ಲಿನ ಹಕ್ಕಿಗಳಲ್ಲಿ ಕಲರವ ಕೇಳಿದ್ರೆ ಏನೋ ಒಂಥರ ಖುಷಿ ಆಗ್ತಾ ಉಂಟಲ್ಲ.
ಹಾಂ ಹೌದು ಗುರು, ಹೌದು.
ಅದೇ ಖುಷಿಗೆ ಒಂದು ಸಾಂಗ್ ಹೇಳ್ಬಿಡುವ.
ಹಾಂ, ಯಾವುದು ಯಾವುದು ಗುರು?
ಕಮಾನ್, ಯಾವುದು? ಈ ಶಂಭೋ ಮಹಾದೇವ ಶಿವ ಶಂಭೋ ಮಹಾದೇವ ಹರ ಶಂಭೋ ಶಿವ ಶಂಭೋ ಮಹಾದೇವ.
ಮಹಾದೇವ ಶಿವ ಶಂಭೋ ಮಹಾದೇವ ಹರ ಶಂಭೋ ಜಯ ಶಂಭೋ ಮಹಾದೇವ.
ಈ ನಾವು ಲೈಫನ್ನ ಎಂಜಾಯ್ ಮಾಡ್ತಿರ್ಬೇಕು ಯಾವಾಗೂ, ಹಿಂಗೆ ಮಜಾ ತಂಡು ಹೋಗೋದು.
ನಾವು ಆಕ್ಚುಲಿ ಮನೇಲಿ ಹಿಡನ್ನ ಕುತ್ಕೊಬಿಟ್ರೆ ನಮ್ಗೆ ನಾವು ಏನು ವ್ಯರ್ಥ ಆಗ್ಬಿಡುತ್ತೆ, ನಮ್ಮ ಜೀವನನೇ ವ್ಯರ್ಥ ಆಗ್ಬಿಡುತ್ತೆ.
ನಾ ಹೇಳೋದೇನಂದ್ರೆ, ಇರೋದು ಸಣ್ಣ ಲೈಫ್, ಅದನ್ನ ನಾವು ಎಂಜಾಯ್ ಮಾಡ್ಕೊಂಡಿದ್ರೆ ಸಣ್ಣ ಸಣ್ಣ ಇದ್ರಲ್ಲೂ ಎಂಜಾಯ್ ಮಾಡ್ತಾ ಇರ್ಬೇಕು.
ಹಾ, ಸಣ್ಣ ಇದೆಲ್ಲ ಒಂದೊಂದ್ ತರ ಖುಷಿ. ಇಲ್ಲಿ ನೋಡಿ, ಮಳೆಗಾಲದಲ್ಲಿ ಈ ಕಡೆ ನೀರು ಹರಿಯುತ್ತೆ ಅನ್ಸುತ್ತೆ. ಇಲ್ಲಿ ಫಾಲ್ಸ್ ತರ ಇದೆ. ಫಾಲ್ಸ್ ಅಂದ್ರೆ ಈಗ ನೀರಿಲ್ಲ, ಇಲ್ಲಿಂದ ನೀರು ಬರುತ್ತೆ ಅನ್ಸುತ್ತೆ ಮಳೆಗಾಲದಲ್ಲಿ. ಮಳೆಗಾಲ ಟೈಮಲ್ಲಿ ಬರ್ಬೇಕಿಲ್ಲಿ. ಈ ಪ್ರಕೃತಿ ಸವಿಯೆಲ್ಲ ನೋಡೋದಿದ್ರೆ ಈ ಮಳೆಗಾಲ ಟೈಮಲ್ಲಿ ಬರಬೇಕು. ಅಲ್ಲಿಂದ ನೀರು ಹರಿಯುತ್ತೆ ಅನ್ಸುತ್ತೆ.
ಮಳೆಗಾಲದಲ್ಲೆಲ್ಲ ತುಂಬಾ ಒಳ್ಳೆ ಆಗುದಿಲ್ಲಲ್ಲವ.
ಬರ್ಲಿ.
ಹ್ಮ್ ನೋಡಿ, ಅಂತೂ ಸುಮಾರು ನಡೆದುಕೊಂಡು ನಾವು ಶಿವಸಂಧಿಗೆ ಬಂದ್ವಿ.
ಇದೇ ನೋಡಿ ದಟ್ಟ ಅರಣ್ಯದ ಮಧ್ಯೆ ಇರುವಂತಹ ಶಿವ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷ ಏನು ಅಂದ್ರೆ, ಇಪ್ಪತ್ನಾಲ್ಕು ಗಂಟೆ ಶಿವನ ಉದ್ಭವ ಮೂರ್ತಿ ಮೇಲೆ ಆ ನೀರು ಬರ್ತಾನೆ ಇರುತ್ತೆ, ನೀರು ಬೀಳ್ತಾನೆ ಇರುತ್ತೆ ಮೇಲಿಂದ. ಅದು ನೋಡೋದೇ ಒಂಥರ ಖುಷಿ. ಈ ದೇವಸ್ಥಾನ ಹಿಂದಿನ ಕಾಲದಲ್ಲಿ ಪುಟ್ಟ ಗುಡಿಯಾಗಿತ್ತು. ಅದನ್ನ ಪ್ರತಿಷ್ಠಾಪನೆ ಮಾಡಿ ಅದ್ಭುತವಾದಂಥ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ನೋಡ್ಬೋದು ನೀವು ಗೆಳೆಯರೆ, ಈ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ.
ಲಿಂಗ ಇರುವಂತದ್ದು ಉದ್ಭವ ಲಿಂಗ. ಕಣ್ಣಿಗೆ ಕಾಣಿಸೋದು ಹೆಚ್ಚು ಕಡಿಮೆ ಒಂದು ಅಡಿಕೆಯಷ್ಟು ಗಾತ್ರದಲ್ಲಿ ಕಾಣ್ತದೆ. ಹಾಗಾಗಿ ಅದಕ್ಕೆ ಒಂದು ಅಡಿಕೆ ಹೇಳ್ತಾರೆ ಅಂತ ಇರಬಹುದು ಅಂತ. ಕಾಲದಲ್ಲಿ ಅಂದ್ರೆ ನೀರು ಈಶ್ವರನ ಸನ್ ತಲೆ ಮೇಲೆ ಅಂದ್ರೆ ಬೆಟ್ಟದಿಂದ ಹರಿದು ಬಂದು ಅಭಿಷೇಕ ಆಗಿ ಹೋಗ್ತಿತ್ತು ಅಂತ ಹೇಳ್ತಾರೆ.
ನಮ್ಮ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀವಿ. ಬಬುರ್ಲಿಂಗೇಶ್ವರ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವಂತೂ.
ಭಟ್ರು, ಅಲ್ಲಿರುವಂಥ ಪುರೋಹಿತರು ಒಳ್ಳೆ ರೀತಿಯಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ನಮಗೆ.
ಈ ದೇವಸ್ಥಾನದ ಏನು, ಈ ದೇವಸ್ಥಾನದ ಪುರಾಣ ಎಲ್ಲ ಹೇಳಿದ್ದಾರೆ, ಅಂದರೆ ಹಿಸ್ಟ್ರಿ, ಯಾವಾಗಿನ ದೇವಸ್ಥಾನ ಏನಂತ ಎಲ್ಲ.
ಅದೇ ರೀತಿ ಉದ್ಭವ ಮೂರ್ತಿ ಅಂತ ಇದು ಹೇಳಬೇಕಂದ್ರೆ
ಅದೇ ಭಟ್ರು ಹೇಳ್ದಂಗೆ ಉದ್ಭವ ಮೂರ್ತಿ ಅಂತ ಇದು. ದಿ ಮೊದಲಿನ ಕಾಲದಲ್ಲೆಲ್ಲ ಶಿವನ ತಲೆ ಮೇಲಿಂದ ನೀರು ಯಾವತ್ತೂ ಬೀಳ್ತಾ ಇರ್ತದಂತೆ. ಅದೇ ಈ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನ ಶಿವನ ತಲೆ ಮೇಲೆ ನೀರು ಬಿದ್ದೇ ಇರ್ತದಂತೆ. ಇಲ್ಲಿನ ವಿಶೇಷತೆ ಇದು.
ವಿಶೇಷತೆ ಇದು ಹೇಳಬೇಕಂದ್ರೆ.
ಅದೇ.
ಇಲ್ಲಿಗೆ ಬಂದಾಗ, ಈ ಕರಿ neelkod ಬಂದಾಗ ಇಲ್ಲಿ ಭೇಟಿ ಕೊಟ್ಟೆ ಹೋಗಿ. ಮಾತಾಡು ಸ್ವಲ್ಪ ಆಗುತ್ತೆ ಗುರು. ಗೆಳೆಯರೇ, ಇದೇ ರೀತಿ ನಮ್ಮ ಹೆಚ್ಚಿನ ವಿಡಿಯೋಗಾಗಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಇದೇ ಥರ ಹೊಸ ರೂಪದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.